ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mister Madan, Mister Madan biker India ಕಡೆಯಿಂದ. ಆ್ಯಕ್ಚುಲಿ ಬೈಕರು ಅಂತ ಹೇಳ್ಕೊತಾ ಇದ್ದೀವಿ, ಆದರೆ ನನ್ನ ಎಕ್ಸ್ಪಲ್ಸಲ್ಲಿ ಇದೇ ಫಸ್ಟ್ನೇ ವಿಡಿಯೋ.
ಸರಿ ಬಿಡು.
ಫಸ್ಟ್ ವಿಡಿಯೋನೇ ನಾವು ಸರ್ವಿಸ್ ಬಿಡೋಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಡ್ಬಿಟ್ಟಿದೆ, ಆರುನೂರ ನಲ್ವತ್ತೊಂದು ಕಿಲೋಮೀಟ್ರ್ ಓಡೈತೆ. ಏನದಕ್ಕೆ ವ್ಲಾಗ್ ಮಾಡಿಲ್ಲ ಏನು ಎತ್ತ ಅಂದರೆ, ಈ ಫ್ಲಿಪ್ಕಾರ್ಟ್ ಐಟಮ್ಮು ಬರೋದು ಲೇಟ್ ಆಗೋಯ್ತು. ಒಂದು ವಾರ ತೊಗೊಂಡ್ರು ಫ್ಲಿಪ್ಕಾರ್ಟ್ ಐಟಮ್ಮು ಕೊಡೋದಕ್ಕೆ, ನಮಗೆ ಡೆಲಿವರಿ ಕೊಡೋದಕ್ಕೆ. ಸೊ ಅದಕ್ಕೆ ನಿನ್ನೆ ಬತ್ತು, ನಿನ್ನೆ ಐಟಮ್ ಬತ್ತು. ಅದಕ್ಕೋಸ್ಕರ ಇವಾಗ ಹಂಗೆ ವ್ಲಾಗ್ ಮಾಡಿಕೊಂಡೇ ಹೋಗ್ತಾ ಇದ್ದೀನಿ ಗಾಡೀಲಿ. ತೊಗೊಂಡು ಹದಿನೈದು ದಿವಸ ಆಯಿತು. ಹದಿನೈದು ದಿವಸದಲ್ಲಿ ಆರುನೂರ ನಲ್ವತ್ತೊಂದು ಕಿಲೋಮೀಟ್ರು ಕಂಪ್ಲೀಟ್ ಮಾಡಿದ್ದೀವಿ.
Congratulation brother.
Complete ಮಾಡಿಬಿಟ್ಟು ಇವಾಗ ಸರ್ವಿಸ್ ಬಿಡೋಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಇಷ್ಟು ಬೇಗ ಸರ್ವಿಸ್ ಬಿಡೋಕೆ ಹೋಗ್ತಾ ಇದ್ದೀವಿ ಅಂದರೆ, ಇನ್ನು ನಾವು ಲಾಂಗ್ ರೈಡ್ಗಳು ಹೋಗ್ತಾ ಇರ್ತೀವಿ, ಲಾಂಗ್ ಎಲ್ಲರೂ ತೊಗೊಂಡು ಹೋಗ್ತಾ ಇರ್ತೀವಿ. ಆವಾಗ ಬಂದ್ಬಿಟ್ಟು ಇನ್ನೂ ಸರ್ವಿಸ್ ಆಗಿಲ್ಲ, ಫಸ್ಟ್ ಸರ್ವೀಸು ಅಂತ ಯೋಚನೆ ಬರೋದು ಬೇಡ. ಆಮೇಲೆ ಗಾಡಿಗೆ ಏನಾದ್ರು ಪ್ರಾಬ್ಲಮ್ ಆದರೆ ಎಲ್ಲ ಎಡವಟ್ಟಾಗೋಯ್ತದೆ. ಸೊ ಅದಕ್ಕೋಸ್ಕರ ಆರುನೂರು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿಬಿಟ್ಟು ಬೇಗನೆ ಕಂಪ್ಲೀಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಇದೇ ಗಾಡೀಲೇ ಲಾಸ್ಟು ಇದಕ್ಕೆ ಹೋಗಿರ್ತೀವಿ ಕಬ್ಬಾಳ್ಗೆ. ಅದಾದಮೇಲೆ ನಿನ್ನೆ ಮಂಡ್ಯಾಗೆ ಹೋಗಿದ್ದೆ ಪಾಂಡವಪುರಕ್ಕೆ, ಅದನ್ನು ವ್ಲಾಗ್ ಮಾಡೋಕ್ಕಾಗಿಲ್ಲ. ನೈಟ್ ರೈಡ್ ಹೋಗಿದ್ವಿ. ಎಂತಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂದರೆ ಅದೇ ಇದೇ ಕಾರಣ, ಫ್ಲಿಪ್ಕಾರ್ಟ್ ಐಟಮ್ಮು ಬಂದು ಲೇಟ್ ಡೆಲಿವರಿ. ಒಂದು ವಾರ ತೊಗೊಂಡಿದ್ದಾರೆ ಫ್ಲಿಪ್ಕಾರ್ಟಿಂದ ಐಟಮ್ ಕೊಡೋದಕ್ಕೆ ನಮಗೆ. ಯಾರ್ಯಾರು ಹೋಗ್ತಾಯಿದ್ದೀವಿ ಅಂದರೆ ಮುಂದೆಗಡೆ ಒಂದು ಎಂಟಾರ್ಕ್ ಆಗ್ತೈತೆ ನೋಡಿ, ಅದು ಮತ್ತು ನಮ್ಮ ಗಾಡಿ ಎರಡೂ ಹೋಯ್ತಾ ಇರೋದು ವರುಣ್ ಅವರು. ಇವಾಗ ಬರಬೇಕಾದಾಗ ಆ ಗಾಡೀಲಿ ಬಂದ್ಬಿಡೋಣ, ಈ ಗಾಡಿ ಬಿಟ್ಬಿಟ್ಟು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿನ್ನೂ ಆಫೀಸ್ ಡ್ಯೂಟಿಲೇ ಇದ್ದೀವಿ. ಡ್ಯೂಟಿಲಿ ಇದ್ಕೊಂಡೇ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಆಗೈತೆ ಟೈಮು, ಒಂಬತ್ತುವರೆ ಆಗಿದೆ. ಇನ್ನು ಸಾಯಂಕಾಲದ ಹೊತ್ತಂದರೆ ಹೋಗೋಕ್ಕಾಗೋದಿಲ್ಲ, ಮಳೆ ಬರ್ತಾ ಇರುತ್ತೆ, ಇನ್ನೂ ವರ್ಕ್ ಪ್ರೆಷರ್ ಇರುತ್ತೆ, ಹೋಗೋದು ಕಷ್ಟ. ಸೊ ಅದಕ್ಕೆ ಇವಾಗಲೇ ಹೊಂಟ್ಬಿಟ್ಟಿದ್ದೀವಿ. ಆದರೂ ಗಾಡಿ ಮಾತ್ರ ಸಖತ್ತಾಗೈತೆ ಗುರು. ಇನ್ನೊಂದೇನೆಂದರೆ ಲಾಂಗ್ ರೈಡ್ ಎಲ್ಲ ಎತ್ಕೊಂಡು ಹೋದಾಗ ಇನ್ನೊಂದು ಗೇರ್ ಬೇಕಾಗುತ್ತೆ ಅನಿಸುತ್ತೆ. ಇದರಲ್ಲಿರೋದೇ ಫೈವ್ ಸ್ಪೀಡ್ ಗೇರ್ ಬಾಕ್ಸು, ಐದೇ ಗೇರ್ ಇರೋದು. ಲಾಂಗು ಹೋದಾಗ ಇಲ್ಲ ಹೈವೇಗೆ ಹೋದಾಗ ಇನ್ನೊಂದು ಗೇರ್ ಬೇಕು ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಒಂದು ಎರಡು ಲಕ್ಷ ರೂಪಾಯಲ್ಲಿ ಕಡಕಾಗಿರೋ ಗಾಡಿ ಸಿಕ್ಕೈತೆ, ಕಡಕಾಗಿರೋ ಗಾಡಿ ಇದು.
ಅಂದರೆ ಅಲ್ಲಿ ಯಾವುದು ಪಾಂಡವಪುರದಲ್ಲಿ ಫುಲ್ಲು ಆಫ್ ರೋಡಿಂಗ್ ಮಾಡಿದ್ದೀವಿ, ಸಖತ್ತಾಗಿತ್ತು ಗಾಡಿ ಮಾತ್ರ, ಅಲ್ಟಿಮೇಟ್ ಆಗಿತ್ತು ಗಾಡಿ. ನೆಕ್ಸ್ಟು ಇದಕ್ಕೆ ಹ್ಯಾಂಡಲ್ ಬಾರೆಲ್ಲ ಚೇಂಜ್ ಮಾಡಬೇಕು. ನನಗೆ ನನಗೆ ಬಂದ್ಬಿಟ್ಟು ಒಂದು ಸ್ವಲ್ಪ ಕಂಫರ್ಟಬಲ್ ಇಲ್ಲ ಅಂತಲೇ ಅನಿಸುತ್ತೆ. ಯಾಕಂದರೆ ಬೇರೆಯವರು ಕಂಫರ್ಟ್ ಆಗಿರ್ಬೋದು, ನನಗೆ ಆ ರೈಡಿಂಗ್ ಜಾಕೆಟ್ ಎಲ್ಲ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ರೈಟ್ ಸೈಡ್ ಕೈ ನೋವು ಬರುತ್ತೆ ಈ ಥರ ಈ ಪೊಸಿಷನಲ್ಲಿ ಹ್ಯಾಂಡ್ಲ್ ಹಿಡ್ಕೊಳ್ಳೋದಕ್ಕೆ. ನಮ್ಮ ಪಲ್ಸರಲ್ಲಿ ಐತಲ್ವ ಹ್ಯಾಂಡ್ಲು, ಆ ಥರ ಹ್ಯಾಂಡ್ಲ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ನನಗೆ ಸೀಟಿಂಗ್ ಪೊಸಿಷನ್ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿರುತ್ತದು. ಇದಕ್ಕೂ ಪರ್ಫೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ, ಅದೊಂದು ಹಾಕ್ಸ್ಕೊಳ್ಬೇಕು. ಫಸ್ಟು ಸರ್ವಿಸ್ ಮುಗ್ದೋಗ್ಲಿ, ಆಮೇಲೆ ಏನಾದರೂ ವೈರಿಂಗು ಪ್ರಾಬ್ಲಮ್ಮು ಅದು ಇದು ಬತ್ತು ಅಂದರೆ ನೀವು ಹ್ಯಾಂಡಲ್ ಚೇಂಜ್ ಮಾಡಿದ್ಕೇ ವೈರಿಂಗ್ ಪ್ರಾಬ್ಲಮ್ ಬಂದಿರೋದು, ಇದೆಲ್ಲ ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಹೇಳ್ತಾರೆ. ಸರಿ ಇಲ್ಲ ಶೋರೂಮವರು. ಅಲ್ಲಿ ಬಂದು ಆಫ್ ರೋಡಲ್ಲಿ ಈ ಗಾಡಿನೂ ಓಡಿಸ್ದೆ. ಆಮೇಲೆ ನಮ್ಮ ಹುಡುಗಂದು ಒಂದು ಎಂಟಾರ್ಕು ಮತ್ತು ಒಂದು ಆ್ಯಕ್ಟಿವಾ ಬಂದಿತ್ತು. ಟೋಟಲ್ ಮೂರು ಗಾಡಿ ಈ ಕಡೆಯಿಂದ ಹೋಗಿದ್ದಿದ್ದು ನೈಟ್ ರೈಡ್ಗೆ. ಇನ್ನೊಂದು ಶಿಫ್ಟಲ್ಲಿ ಒಂದು ಐದು ಜನ ಹೋಗಿದ್ರು ಆಲ್ರೆಡಿ. ಟೋಟಲ್ ಒಂದು ಹನ್ನೊಂದು ಜನ ಹೋಗಿದ್ದಿದ್ದು ಪಾಂಡವಪುರಕ್ಕೆ. ನನ್ನ ಗಾಡಿ ಈ ಗಾಡಿ ಪರವಾಗಿಲ್ಲ, ಹಳ್ಳ ದಿನಲೆಲ್ಲ ಬಿಟ್ಟರೆ ಒಂದು ಸ್ವಲ್ಪ ಏನು ಶೇಕಿಂಗೇ ಇಲ್ಲ, ಪರ್ಫೆಕ್ಟಾಗಿದೆ. ಯಾಕಂದರೆ ಅದಕ್ಕಂತಲೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಆಫ್ ರೋಡ್ಗೆ ಅಂದ್ಬಿಟ್ಟು ಈ ಗಾಡಿನ. ಇನ್ನು ಮೊಪ್ಪೆಡಲ್ಲೆಲ್ಲ ಕೈ ಕಾಲೆಲ್ಲ ನೋವು ಬಂದ್ಬಿಡ್ತು, ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ದಡ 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 ಅನ್ನತ್ತೆ. ಇದಂಗಲ್ಲ, ಏನು ಹಂಸಲ್ಲಿ ಬಿಟ್ರೂ ಸಾಫ್ಟಾಗಿ ಕುಷನ್ ಥರ ಪಂಪಾಗುತ್ತೆ. ಇನ್ನೂ ನಂಬರ್ ಪ್ಲೇಟ್ ಬಂದಿಲ್ಲ, ನಂಬರ್ ಪ್ಲೇಟ್ನೂ ಕೇಳಬೇಕು. ಇನ್ನೂ ಆರ್ ಸಿ ಕಾರ್ಡ್ ಬಂದಿಲ್ಲ ಇದ್ರದ್ದು, ಆರ್ ಸಿ ಕಾರ್ಡು ಕೇಳಬೇಕು. ಹೋದ ವಾರದಲ್ಲಿ ಎಂಟಾರ್ಕ್ನ ಸರ್ವೀಸಿಗೆ ಬಿಡೋಕೆ ಹೋಗಿದ್ವಿ, ಅದಕ್ಕೆ ಅಣ್ಣವರು ಕೆಚ್ತಾ ಕೂತವ್ರೆ. ಇಲ್ಲಿ ಸರ್ವೀಸ್ ಹಾಕೋವರೆಗೂ ಒಂದು ಫಾರ್ಟಿ ಟು ಸಿಕ್ಸ್ಟಿ ಮೇಂಟೈನ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀವಿ, ನಿಧಾನಕ್ಕೆ ಹೋಗೋಣ, ಏನು ತೊಂದರೆ ಇಲ್ಲ. ಆದರೆ ಇದರಲ್ಲಿ ಗೇರ್ ಶಿಫ್ಟಿಂಗ್ ಅಂತೂ ಸರಿಯಾಗಿದೆ ಗುರು. ಬರಬೇಕಾದಾಗ ಹಾಕೊಂಡು ಬಾ. ಓ ಟಿಫನ್ ಮಾಡಿಲ್ಲ ಇನ್ನೂ, ಅದಕ್ಕೆ ಅಣ್ಣವರು ಇಲ್ಲಿ ಟಿಫನ್ಗೆ ಹಾಕ್ತಾಯಿದ್ದಾರೆ, ಬರಬೇಕಾದಾಗ ಹಾಕೋಣ ಅಂತ ಹೇಳಿದ್ದೀನಿ. ಫಸ್ಟು ಗಾಡಿ ಬಿಟ್ಬಿಟ್ರೆ ಇಲ್ಲಿಂದ ಹಿಂಗೆ ಜಿ ಅಂತ ಪಾಸ್ ಆಗಿಬಿಡ್ಬೋದು ಟಿಫನ್ ಮಾಡಿಕೊಂಡು. ಇಷ್ಟು ಅಗ್ಲ ಹ್ಯಾಂಡ್ಲ್ ಹಾಕ್ಸಿರೋದಕ್ಕೆ ಸಂಧಿ ಸಂಧಿಯಲ್ಲಿ ನುಗ್ಗೋಕೆ ಐತೆ ಇಲ್ಲ ಗಾಡಿಗಳು. ಆ ಚಿಕ್ಕದು ಹ್ಯಾಂಡ್ಲ್ ಹಾಕ್ಸ್ಬಿಟ್ಟು ನಾರ್ಮಲಾಗಿ ನಾವು ಆರ್ ಎಕ್ಸ್ ಮಿರರ್ ಹಾಕ್ಸ್ತೀವಲ್ಲ ರೌಂಡದು, ಆ ಮಿರರ್ ಹಾಕ್ಸಿದ್ರೆ ಪರ್ಫೆಕ್ಟಾಗಿರುತ್ತೆ. ನಮ್ಗದು ಆರ್ ಎಕ್ಸ್ ಮಿರರಲ್ಲಿರೋ ಕಂಫರ್ಟಬಲು ಇದರಲ್ಲಿ ಸಿಗೋದಿಲ್ಲ ಬಿಡಿ. ಇದೇನಾದರೂ ಒಂದು ಸ್ವಲ್ಪ ಗಾಳಿ ಏನಾದರೂ ಜೋರಾಗಿ ಬೀಸ್ತು ಅಂದರೆ ಎಲ್ಲ ಬೆಂಡಾಗ್ಬಿಡ್ತದೆ ಮುಂದಕ್ಕೆ. ನಾವು ಒಂಥರ ಅಲೈನ್ ಮಾಡಿ ಮಡಗಿರ್ತೀವಿ, ಅದು ಯಾವಾಗಲೂ ಮಲಗಿಬಿಟ್ಟಿರುತ್ತೆ. ಈ ಗಾಡೀಲಿ ಫಸ್ಟ್ನೇ ವ್ಲಾಗೆ ಸರ್ವೀಸಿಗೆ ಬಿಡೋದು ಹೋಗ್ತಾ ಇದೆ.
ಆದರೂ ಗ್ರೇಟು, ನಾವು ಆರುನೂರ ನಲ್ವತ್ತೈದು ಕಿಲೋಮೀಟರ್ ಕಂಪ್ಲೀಟೇ ಮಾಡಿಬಿಟ್ಟಿದ್ದೀವಿ ತೊಗೊಂಡು ಹದಿನೈದು ದಿವಸಕ್ಕೆ. ಜಾಸ್ತಿ ಏನೂ ತೊಗೊಂಡು ಓಡಾಡಿಲ್ಲ. ಒಂದು ಕಬ್ಬಾಳ್ ರೈಡ್ ಮುಗಿಸ್ದೆ, ಇನ್ನೊಂದು ಪಾಂಡವಪುರಕ್ಕೆ ಓಡಿ ಬಂದೆ. ಇನ್ನು ಎಲ್ಲ ಇಲ್ಲೇ ಸಣ್ಣ ಪುಟ್ಟ ಹುಡುಗರು ಎತ್ಕೊಂಡು ಓಡಾಡೋದು, ಮತ್ತು ನಾವು ಆಫೀಸ್ ಟು ಮನೆ, ಮನೆ ಟು ಆಫೀಸು. ಇವಾಗ ಈ ಗಾಡಿ ಸರ್ವೀಸ್ ಮಾಡಿಸ್ಬಿಟ್ಟು ನಿಲ್ಲಿಸ್ಬಿಡ್ಬೇಕು ಗುರು ಆಫೀಸಲ್ಲಿ. ಇನ್ನೊಂದು ನಮ್ಮ ಪಲ್ಸರ್ ಇದೆಯಲ್ಲ, ಅದನ್ನ ಎತ್ಕೊಂಡು ಓಡಾಡಬೇಕು. ಇದೆಲ್ಲಾದರೂ ಲಾಂಗ್ ಹೋಗ್ಬೇಕು ಅಂದರೆ ಎತ್ಕೊಳ್ಬೇಕು, ಹೋಗ್ಬಿಟ್ಟು ಬರಬೇಕು, ಮತ್ತೆ ಶೆಡ್ ಮಾಡಿ ಇಡಬೇಕು. ಆ ಕಡೆ ಲೆಫ್ಟ್ ಸೈಡಿಗೆ ಬರ್ತಾಯಿತ್ತು ಗಾಡಿ ಅವ್ರದ್ದು, ನಾವು ಈ ಕಡೆ ರೈಟಿಗೆ ಸಂಧಿ ಸಂದಿಲಿ ನುಕ್ಕೊಂಬಂದ್ಬಿಟ್ಟಿದ್ದೀವಿ. ಬರ್ತಾ ಇದ್ದಾನ ಇಲ್ವಾ ಗೊತ್ತಿಲ್ಲ, ಇಲ್ಲ ನಮ್ಮನ್ನೇ ಹುಡುಕ್ತಾ ನಿಂತವನೇನೋ. ಫಸ್ಟ್ ಸರ್ವೀಸಲ್ಲಿ ಏನೇನೆಲ್ಲ ಮಾಡ್ತಾರೆ ಅನ್ನೋದು ತಿಳ್ಕೊಬೇಕು. ಬನ್ನಿ ಕೇಳೋಣ. ಮೇ ಬಿ ಆಯಿಲ್ ಚೇಂಜ್ ಮಾಡಿ ವಾಟ್ರ್ ವಾಷಿಂಗ್ ಮಾಡಿ ಕೊಡ್ತಾರೆ ಅನಿಸುತ್ತೆ. ಇನ್ನೇನು ಇರೋದಿಲ್ಲ. ಏನೇನು ಸಿಕ್ಸ್ ಫಿಫ್ಟಿ ಕಿಲೋಮೀಟರ್ಸ್ ಅಷ್ಟೇ ಓಡಿದೆ ಅಂದಾಗ ಬೇರೆ ಏನು ಮಾಡೋದು ಇಲ್ಲ ಅನಿಸುತ್ತೆ ಅವರು. ಇಲ್ಲಿ ಮುಂದೆಗಡೆ ಹೆಸ್ರು ಹಾಕ್ಸಿದ್ದೀನಿ Madan biker ಅಂದ್ಬಿಟ್ಟು. ಆದರೆ ಇಲ್ಲಿ ಎಲ್ಲ ಸ್ಪೇಸ್ ಕೊಟ್ಟಿಲ್ಲ. ಮಿಸ್ಟರ್ ಅನ್ನೋ ಕಡೆ ಸ್ಪೇಸ್ ಸ್ಪೇಸ್ ಇಲ್ಲ, Madan ಅಂದಮೇಲೆ ಇಲ್ಲೂ ಸ್ಪೇಸ್ ಇಲ್ಲ, ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟಿದ್ದಾರೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ. ನೋಡೋಕೆ ಲುಕಿಂಗ್ ಏನೋ ಚೆನ್ನಾಗಿದೆ ಫಾಂಟ್ ಎಲ್ಲ. ಆಮೇಲೆ ಓದಬೇಕಾದಾಗ ಗೊತ್ತಾಗಲ್ಲ ಸ್ವಲ್ಪ, ಅದನ್ನು ಸ್ವಲ್ಪ ಎಕ್ಸ್ಚೇಂಜ್ ಮಾಡಿಸ್ಬೇಕು. ಆಮೇಲೆ ಪಿ ಪಿ ಕವರ್ ಹಾಕ್ಸ್ಬೇಕು ಇದಕ್ಕೆ, ತ್ರೀ ಎಮ್ದು. ಫುಲ್ ಹೆಂಗಾಗ್ಬಿಡೈತೆ ನೋಡಿ ಮಳೆ ಬಂದು ಫುಲ್ಲು. ಏನು ಗುರು ತಿರ್ಗ್ಸೋ ಅಷ್ಟೊತ್ತಿಗೆ ಅಷ್ಟು ಗಾಡಿಗಳು ಎತ್ಕೊಂಡು ಬರ್ತಾ ಇರ್ತಾರೆ ಪಯ್ಯ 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 ಅಂತ. ಎಲ್ಲ ಇಂಡಿಕೇಟ್ರ್ ಎಲ್ಲ ಹಾಕಿ ತಿರ್ಗ್ಸಿದ್ರು ಇವ್ರ ಹತ್ರ ಕಷ್ಟ. ಇನ್ನೇನಾರು ಹಂಗೆ ಸಡನ್ಲಿ ತಿರ್ಗ್ಸಿದ್ರೆ ನೀವು ಇಂಡಿಕೇಟ್ರ್ ಹಾಕ್ಬಿಟ್ಟು ತಿರ್ಗ್ಸ್ರಿ ಅಂತಾರೆ. ಅಲ್ಲೇ ಬತ್ತು ನಮ್ಮ ಸಾಯಿ ಹೀರೋಸ್. ಇಲ್ಲೇ ಕೆಳಗಡೆ ಸರ್ವಿಸ್ ಸೆಂಟರು, ಸರ್ವಿಸ್ ಸೆಂಟರಿಗೆ ಬಂದಿದ್ದೀವಿ. ಬನ್ನಿ ಇವಾಗ ವರುಣಂಗೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ದಾನೆ ಕೇಳಿ, ಅದಾದ್ಮೇಲೆ ಗಾಡಿ ಎತ್ಕೊಂಡು ಒಳಗಡೆ ಬಿಡೋಣ, ಬಿಲ್ ಹಾಕ್ಸೋಣ.
Five hours later.
Service ಮುಗಿಸ್ಕೊಂಡು ಬಂದಾಯಿತು ಗುರು. ಗಾಡಿ ಗಾಡಿ ಎತ್ಕೊಂಡು ಬಂದಿದ್ದೀವಿ. ನೈಟ್ ಬಂದು ಏಳುವರೆ ಆಗೈತೆ ಟೈಮು. ಅಲ್ಲ ಫಸ್ಟ್ ಸರ್ವೀಸಲ್ಲೇ ಸಾವಿರದ ಆರುನೂರು ರೂಪಾಯಿ ಹಾಕೋರೆ ಗುರು ಬ್ಲೇಡು. ಪರವಾಗಿಲ್ಲ, ನನ್ನ ಪ್ರಕಾರ ಇದು ಬಂದ್ಬಿಟ್ಟು ಈ ಗಾಡಿಗೆಲ್ಲ ಸರ್ವೀಸು ಒಂದೂವರೆ ಸಾವಿರದಲ್ಲಿ ಮುಗ್ದಿರೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಸರಿ ಗುರು, ಓಕೆ ಬಾಯ್, ಟಡಾ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಕನ್ನಡ ಕಂಟೆಂಟ್ ವಿಡಿಯೋ ಕೊಡ್ತಾ ಇರೋ ಮೋಟೋ ವ್ಲಾಗರ್ಸ್ಗೆ ಸಪೋರ್ಟ್ ಮಾಡಿ. Tata, bye bye, love you, take care.